ಪರಿಣಿತರು, ವಿದ್ವಾಂಸರು. ಅವರು ಅದರ ಬಗ್ಗೆ ಕಾರ್ತಿಕ ಮಹಾ ಮಹಾತ್ಮೆ ಅಂದ್ರೆ ಕಾರ್ತಿಕ ಮಾಸದ ಒಂದು ವಿಶೇಷದ ಬಗ್ಗೆ ಅವರು ಇವತ್ತು ನಮಗೆ ಎಲ್ಲ ಮಾಹಿತಿ ಕೊಡ್ತಾ ಇದ್ದಾರೆ, ತಿಳಿಸ್ಕೊಡ್ತಾ ಇದ್ದಾರೆ. ಇವತ್ತಿನ ವಿಷಯ ಕಾರ್ತಿಕ ಅಂದ್ರೆ ಅದನ್ನ ಪ್ರತ್ಯೇಕವಾಗಿ ಅವರ ಬಗ್ಗೆ ಮತ್ತೊಮ್ಮೆ ಅವರ ಪರಿಚಯವನ್ನು ನಮ್ಮ ಸಂಸ್ಥೆಗೆ ಮಾಡಿಕೊಡ್ತೇವೆ. ಅವರ ಜೊತೆ ನಮ್ಮ ರಾಜಕೀಯ ಜೊತೆ ಅವರ ಮನೆಯವರಾದ ಅವರ ಅತ್ತಿಗೆ ಕೂಡ ಬಂದಿದ್ದಾರೆ. ಇವರೆಲ್ಲರ ಜೊತೆ ನಮ್ಮ ಇವತ್ತಿನ ಎಲ್ಲ ಸದಸ್ಯರಿಗೆ ಸ್ವಾಗತವನ್ನ ಕೋರ್ತಾ ಇಂದಿನ ಕಾರ್ಯಕ್ರಮಕ್ಕೆ ಚಾಲನೆ ನೀಡೋದಕ್ಕೋಸ್ಕರ ನಾನು ಇವಾಗ ಅವರಿಗೆ ಪೀಠವನ್ನ ಬಿಟ್ಕೊಡ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದ.
ಗಜಾನನಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಮುಪಾಸ್ಮಹೇ. ಈ ಹನ್ನೆರಡು ಮಾಸಗಳ ಹೆಸರು ಏನಿದೆ, ಯಾವ ನಕ್ಷತ್ರದ ದಿನ ಹುಣ್ಣಿಮೆ ಬಂದಿರುತ್ತೋ ಆ ನಕ್ಷತ್ರದ ಹೆಸರು ಆ ಮಾಸಕ್ಕೆ ಬಂದಿದೆ. ಉದಾಹರಣೆಗೆ ಚಿತ್ತ ನಕ್ಷತ್ರದಲ್ಲಿ ಹುಣ್ಣಿಮೆ ಬಂದ್ರೆ ಚೈತ್ರ ಮಾಸ, ವಿಶಾಖ ನಕ್ಷತ್ರದಲ್ಲಿ ಹುಣ್ಣಿಮೆ ಬಂದಾಗ ವೈಶಾಖ ಮಾಸ. ಈ ಕಾರ್ತಿಕ ಮಾಸ ಅದರದ್ದೇ ಆದಂತಹ ಒಂದು ವೈಶಿಷ್ಟ್ಯವನ್ನ ಹೊಂದಿದೆ. ನಮ್ಮ ಪ್ರಾಚೀನ ಮಹರ್ಷಿಗಳು ಮಾಡಿರುವಂತಹ ಈ ಕಾಲ ಪದ್ಧತಿ ತುಂಬಾ ವೈಜ್ಞಾನಿಕವಾಗಿದೆ. ಯಾವುದೋ ಕಾಲದಲ್ಲಿ ಅವರು ಮಾಡಿಟ್ರು, ಇಂಥ ನಕ್ಷತ್ರದ ದಿವಸನೇ ಹುಣ್ಣಿಮೆ ಬರುತ್ತೆ, ಇಂಥ ದಿವಸನೇ ಹುಣ್ಣಿಮೆ ಗ್ರಹಣ ಯಾವ ಸಂಶಯನೂ ಇಲ್ಲ. ಅಷ್ಟು ಪರ್ಫೆಕ್ಟ್ ಕ್ಯಾಲ್ಕುಲೇಷನ್ ಅವ್ರಿಗಿದೆ. ಧರ್ಮ ಮಾರ್ಗದಲ್ಲಿ ಹೋಗಿ ನಾವು ಒಳ್ಳೆಯದನ್ನ ಆರಿಸ್ಕೊಳ್ಳೋಣ ಅಥವಾ ಅಧರ್ಮದ, ಕೆಡುಕಿನ, ದುಷ್ಟತನದ ಮಾರ್ಗದಲ್ಲಿ ಹೋಗಿ ಅದನ್ನ ಆರಿಸ್ಕೊಳ್ಳೋಣ. ಇದೆ ಮನುಷ್ಯನಿಗೆ ನೀನ್ ಸರಿ ದಾರಿಯಲ್ಲಿ ನಡಿಬೇಕು, ಹೀಗೆ ನಡಿಬೇಕು ಅಂತ ನಿರ್ದೇಶನ ಮಾಡೋದಕ್ಕೆ ನಾವು ಆಚರಿಸುವಂತಹ ಪ್ರತಿಯೊಂದು ವಿಧಿಯನ್ನು ಧರ್ಮದ ಹಿನ್ನೆಲೆಯಲ್ಲಿ ಹೇಳ್ತಾರೆ. ಈ ಕಾರ್ತಿಕ ಮಾಸದ ಮಹಿಮೆಯನ್ನ ಮೊಟ್ಟ ಮೊದಲಿಗೆ ತಿಳಿಸಿದನು ಬ್ರಹ್ಮದೇವ. ಅನಂತರ ಇದೇ ಮಹಿಮೆಯನ್ನ ಪರಶಿವ ಷಣ್ಮುಖನಿಗೆ ವರ್ಣನೆಯನ್ನ ಮಾಡ್ತಾನೆ. ಅನಂತರ ಶ್ರೀಕೃಷ್ಣ ಸತ್ಯಭಾಮೆಗೆ ತಿಳಿಸ್ತಾನೆ. ಹೀಗೆ ಪರಂಪರಾನುಗತವಾಗಿ ಬೆಳೆದು ಬಂದಿದೆ ಈ ಒಂದು ಮಾಸದ ಮಹಿಮೆ, ಈ ಒಂದು ಮಾಸದ ವೈಶಿಷ್ಟ್ಯ. ಅದಕ್ಕಾಗಿ ಬ್ರಹ್ಮದೇವನ ಬಳಿಗೆ ಹೋಗಿ ಒಂದು ಪ್ರಶ್ನೆಯನ್ನ ಕೇಳ್ತಾರೆ ನಾರದ ಮಹರ್ಷಿಗಳು. ಮಾಸಾನಾಂ ಪ್ರವರೋ ಮಾಸೋ ದೇವಾನಾಂ ಉತ್ತಮೋತ್ತಮಃ ತೀರ್ಥಾನಿ ತದ್ವಿಶೇಷೇಣ ಕಥಯಸ್ವ ಪಿತಾಮಹ ಅಂತ ಕೇಳ್ತಾರೆ. ಮಾಸಗಳಲ್ಲಿ ಕಾರ್ತಿಕ ಮಾಸ ಅತ್ಯಂತ ಶ್ರೇಷ್ಠವಾದದ್ದು, ಪವಿತ್ರವಾದದ್ದು. ಎಲ್ಲ ದಾನಗಳಿಂದ ಬರುವಂತಹ ಫಲಗಳನ್ನ ಒಟ್ಟುಗೂಡಿಸಿ ಒಂದು ಕಡೆ ಇಟ್ಟು ಒಂದು ಕಡೆ ಇಟ್ಟು, ಎಲ್ಲ ದಾನಗಳ ಫಲವನ್ನ ಒಂದು ಕಡೆ ಇಟ್ಟು ಮತ್ತೊಂದು ಕಡೆ ಕಾರ್ತಿಕ ಮಾಸವನ್ನ ಇಟ್ಟರೆ ಭಾರ ಹೆಚ್ಚಾಗೋದು ಕಾರ್ತಿಕ ಮಾಸಕ್ಕೆ. ಸರ್ವ ದಾನಗಳ ಫಲಕ್ಕಿಂತಲೂ ಸಹ ಕಾರ್ತಿಕ ಮಾಸದಲ್ಲಿ ನಾವೇನು ಆಚರಣೆಯನ್ನ ಮಾಡ್ತೀವಿ, ಏನನ್ನ ಶ್ರದ್ಧೆಯಿಂದ ನಾವು ಪಾಲಿಸ್ತೀವಿ, ಅದಕ್ಕೆ ಹೆಚ್ಚಿನ ಆ ಒಂದು ವಿಶೇಷತೆ. ಈ ಮಾಸದಲ್ಲಿ ಮಾಡುವಂತಹ ದಾನ, ಜಪ, ಪೂಜೆ ಇವಕ್ಕೆಲ್ಲ ವಿಶೇಷವಾದಂತಹ ಒಂದು ಮಹತ್ವ ಇದೆ. ಕೃತಯುಗದಲ್ಲಿ ಧರ್ಮ ತನ್ನ ನಾಲ್ಕು ಕಾಲುಗಳ ಮೇಲೆ ನಿಂತಿತ್ತು. ಹಾಗಾಗಿ ಅದನ್ನ ಸತ್ಯಯುಗ ಅಂತ ಕರೆದ್ರು. ಬರ್ತಾ ಬರ್ತಾ ಅದು ಕ್ಷೀಣಿಸ್ತಾ ಬಂತು. ತ್ರೇತಾಯುಗಕ್ಕೆ ಬಂದಾಗ ಆ ಧರ್ಮ ತನ್ನ ಮೂರು ಕಾಲುಗಳ ಮೇಲೆ ನಿಂತ್ಕೊತು. ದ್ವಾಪರ ಯುಗಕ್ಕೆ ಬಂದಾಗ ಎರಡು ಕಾಲು ಬಿದ್ದೋಯ್ತು, ಮತ್ತೆರಡು ಕಾಲುಗಳ ಮೇಲೆ ಮಾತ್ರ ಅದು ನಿಲ್ಬೇಕಾಯ್ತು. ಈಗ ಕಲಿಯುಗ ಬಂದಾಗ ಮೂರು ಕಾಲುಗಳನ್ನ ಕಳ್ಕೊಂಡಂತಹ ಧರ್ಮ ಕೇವಲ ಒಂದು ಕಾಲ ಮೇಲೆ ನಿಂತ್ಕೊಂಡದು ಬ್ಯಾಲೆನ್ಸ್ ಮಾಡುವಂತಹ ಪರಿಸ್ಥಿತಿ ಬಂದಿದೆ. ಒಂದು ಊರಲ್ಲೊಬ್ಬ ಸನ್ಯಾಸಿ, ಸನ್ಯಾಸಿ ಮೇಲೆ ಆಗ ಒಂದು ಊರಿನಲ್ಲಿ ನೆಲೆ ನಿಲ್ಲೋ ಹಾಗಿಲ್ಲ, ಊರಿಂದ ಊರಿಗೆ ಸಂಚಾರ ಮಾಡ್ಕೊಂಡು ಹೋಗ್ತಾ ಇದ್ದ. ಹಾಗೆ ಅವನು ಒಂದ್ ದಿವಸ ಸಂಚಾರ ಮಾಡ್ಕೊಂಡು ಬಂದ, ಕಾಡಿನ ದಾರಿ ಸಿಕ್ತು, ಕತ್ಲಾಗ್ತಾ ಬಂತು. ಈಗ ಆಶ್ರಯಕ್ಕೆ ಯಾವ್ದಾದ್ರು ಮನೆಗೆ ಹೋಗ್ಲೇಬೇಕು, ಬೆಳಗಾದ್ಮೇಲೆ ಪ್ರಯಾಣ ಮುಂದುವರಿಸಬಹುದು ಅಂತ ಅಂದ್ಕೊಂಡು ಆ ಕಾಡಂಚಿನಲ್ಲಿದ್ದಂತಹ ಒಂದು ಮನೆಗೆ ಹೋದ. ಆ ಮನೆಯಲ್ಲಿದ್ದಂತಹ ಒಬ್ಬ ವ್ಯಕ್ತಿ, ಈಗಿನ ಕಾಲ ಆಗ ಯಾರೇ ಬಂದ್ರು ಬನ್ನಿ, ಊಟ ಮಾಡಿ ಇಲ್ಲಿ ವಿಶ್ರಾಂತಿ ತಗೊಳ್ಳಿ, ಅನಂತರ ನಿಮ್ಮ ಪ್ರಯಾಣವನ್ನು ಮುಂದುವರಿಸಿ ಹೇಳ್ತಾ ಇದ್ದಂತಹ ಕಾಲ. ಹಾಗಾಗಿ ಆ ವ್ಯಕ್ತಿ ಆ ಆಗಂತಕನ ಸನ್ಯಾಸಿಯನ್ನ ಕರೆದು ಆತಿಥ್ಯವನ್ನ ಕೊಡ್ತಾನೆ, ಅಡಿಗೆ ಮಾಡಿ ಊಟವನ್ನ ಬಡಿಸ್ತಾನೆ. ಈ ವ್ಯಕ್ತಿ ಈ ಯೋಗಿ ಊಟವನ್ನ ಮಾಡಿದ್ರು, ಮಲಕೊಂಡು ಬೆಳಗಾದ ತಕ್ಷಣ ಮುಂದಕ್ಕೆ ಹೊರಟರು. ಅವ್ರಿಗೆ ಇದೊಂದು ಜೋಳಿಗೆ ಅಷ್ಟೇ, ಒಂದು ಜೋಳಿಗೆಯನ್ನ ಹಾಕೊಂಡು ಸೂರ್ಯೋದಯಕ್ಕೆ ಮುಂಚೆನೆ ಅಲ್ಲಿಂದ ಮುಂದಕ್ಕೆ ಹೊರಟರು. ಊರಿನ ಆಚೆ ಬಂದು ನದಿ ತೀರ, ಅಲ್ಲಿ ಮೇಲೆ ಸೂರ್ಯೋದಯವಾಗ್ತದೆ, ಹಾಗಾಗಿ ಸ್ನಾನ ಸಂಧ್ಯಾ ವಂದನೆಗಳೆಲ್ಲ ಮುಗಿಸ್ಕೋಬೇಕು ಅಂತ ಅಲ್ಲಿ ಪ್ರಾತರ್ವಿಧಿಗಳನ್ನು ಮುಗಿಸಿ ಸ್ನಾನ ಮಾಡಿ ಸಂಧ್ಯಾ ವಂದನೆಯನ್ನು ಮಾಡಿದ್ರು. ಮಾಡಿ ಅನಂತರ ಮತ್ತೆ ಜೋಳಿಗೆಯನ್ನು ಹಾಕೊಂಡು ಮುಂದಕ್ಕೆ ಹೊರಟರು. ಹೊರಟ ತಕ್ಷಣ ಯಾಕೆ ಜೋಳಿಗೆ ಭಾರವಾಗಿದೆ, ನನ್ನ ಜೋಳಿಗೆ ಏನಿದೆ ಸಾಧ್ಯ, ಜೋಳಿಗೆ ಯಾಕೆ ಭಾರ ಅನ್ನಿಸ್ತದೆ, ಇದುವರೆಗೂ ಭಾರ ಆಗಿರ್ಲಿಲ್ಲ, ಈಗ ಯಾಕೆ ಭಾರ ಆಗ್ತಾ ಇದೆ ಅಂತ ತೆಗೆದು ನೋಡಿದ್ರು. ತೆಗೆದು ನೋಡಿದ ತಕ್ಷಣ ಅಲ್ಲೊಂದು ಬೆಳ್ಳಿಯ ಲೋಟ ಇತ್ತು. ಗಾಬರಿ ಆಗೋಯ್ತು ಅವ್ರಿಗೆ, ಹೇಗ್ ಬಂತು ನನ್ನ ಜೋಳಿಗೆ ಬೆಳ್ಳಿ ಲೋಟ, ಏನ್ ನಡೀತು ಅಂತ ಜ್ಞಾಪಿಸ್ಕೊಂಡ್ರು. ನಿನ್ನೆ ರಾತ್ರಿ ಊಟಕ್ಕೆ ಹೋಗಿದ್ನಲ್ಲ ಆ ವ್ಯಕ್ತಿಯ ಮನೆಯಲ್ಲಿ, ಆತ ಊಟ ಬಡಿಸುವಾಗ ತಟ್ಟೆ ಮುಂದೆ ಬೆಳ್ಳಿ ಲೋಟದಲ್ಲಿ ನೀರಿಟ್ಟಿದ್ದ ಕುಡಿಯಕ್ಕಾಗಿ. ಇವರು ಊಟ ಮಾಡಿ ಆ ಲೋಟದಲ್ಲಿ ನೀರು ಕುಡಿದು ಬೆಳ್ಳಿ ಲೋಟ ಜೋಳಿಗೆ ತಗೊಂಡು, ನನಗೆ ಹೇಗೆ ಈ ರೀತಿಯ ಬುದ್ಧಿ ಬಂತು? ಅಪರಿಗ್ರಹ, ಏನನ್ನೂ ನನ್ ನನ್ನದನ್ನಾಗಿ ಇಟ್ಕೊಂಡಿಲ್ಲ. ಆ ಆಹಾರ ಸೇವಿಸಿದ ತಕ್ಷಣ ನನ್ನಲ್ಲಿ ಈ ಭಾವನೆ ಯಾತಕ್ಕೆ ಬಂತು ಅಂತ ಆಶ್ಚರ್ಯವಾಯ್ತಗೆ. ವಾಪಸ್ ಬಂತು. ವಾಪಸ್ ಅದೇ ಮನೆಗೆ ಬಂದು ಆ ವ್ಯಕ್ತಿಯನ್ನ ಕೇಳ್ತಾರೆ, ನೀನು ಜೀವನೋಪಾಯಕ್ಕೆ ಏನಪ್ಪ ಮಾಡ್ಕೊಂಡಿದ್ಯಾ, ನಿನ್ನ ವೃತ್ತಿ ಏನು? ಆಗ ಆತ ಹೇಳ್ತಾನೆ, ನಂಗೇನು ಕೆಲಸ ಗಿಲ್ಸ ಗೊತ್ತಿಲ್ಲ, ಅಲ್ಲಿ ಬದುಕ್ಬೇಕಲ್ಲ, ಸಂಸಾರವನ್ನ ಸಾಗಿಸ್ಬೇಕು, ಹಾಗಾಗಿ ದರೋಡೆ ಮಾಡ್ತೀನಿ, ಅದರಲ್ಲಿ ಕಳ್ಳತನವನ್ನ ಮಾಡ್ತೀನಿ, ಅದರಿಂದ ಸಂಪಾದನೆ ಮಾಡಿ ನನ್ನ ಸಂಸಾರವನ್ನು ಸಾಕ್ತಾ ಇದ್ದೀನಿ. ಆಗ ಅರ್ಥವಾಗಿದೆ, ಕಳ್ಳತನದಿಂದ ಸಂಪಾದಿಸಿದ ಹಣದಿಂದ ಬಂದ ಆಹಾರವನ್ನ ನಾನು ಸೇವಿಸಿದೆ, ಆ ಆಹಾರ ಶರೀರದೊಳಗೆ ಹೋದ ತಕ್ಷಣ ಬುದ್ಧಿ ಲೋಟವನ್ನು ಎತ್ತು ಒಳಗಾಗ್ತದೆ. ಯಾವಾಗ ತಿಂದ ಆಹಾರ ಹೊರಗೆ ಹೋಯಿತು, ಬುದ್ಧಿ ತಿಳಿಯಾಯ್ತು, ಮತ್ತೆ ಅವರಲ್ಲಿದ್ದಂತಹ ಸುಪ್ತ ಪ್ರಜ್ಞೆ ಅಂದ್ರೆ ಒರಿಜಿನಾಲಿಟಿ ಏನಿದೆ ಅದು ಹೊರಗೆ ಬಂತು, ನಾನು ಮಾಡಿದ್ದು ಅಪರಾಧ ಅಂತ ಗೊತ್ತಾಯ್ತು. ವಾಪಸ್ ಹೋದೆ, ಲೋಟವನ್ನ ಕೊಟ್ಟು ಕ್ಷಮಾಪಣೆ. ಯಾಕೆಂದ್ರೆ ಆಹಾರ ಸೇವಿಸುವಾಗ ನಾವು ಎಷ್ಟು ಗಮನವನ್ನ ಕೊಡಬೇಕು, ಸುಮ್ ಸುಮ್ಮನೆ ಬೇಕಾಬಿಟ್ಟಿ ಎಲ್ಲರಿಂದ ತಿನ್ನೋದಲ್ಲ, ಹೇಗೆ ತಿನ್ಬೇಕು, ಇದನ್ನ ನಮ್ಮ ಪ್ರಾಚೀನರು ತುಂಬಾ ನಿಯಮ ಪಾಲಿಸ್ಕೊಂಡ್ ಬಂದಿದ್ರು. ಅದಕ್ಕಾಗಿ ಅವರು ಅಷ್ಟೊಂದು ಸತ್ಯನಿಷ್ಠರಾಗ್ತಿದ್ರು, ಧರ್ಮ ವಿಶೇಷವಾಗಿ ಗಜೇಂದ್ರ ಮೋಕ್ಷ, ವಿಷ್ಣು ಸಹಸ್ರನಾಮ ಇವುಗಳನ್ನ ಪಠಣ ಮಾಡೋದು ತುಂಬಾ ಉತ್ತಮ ಅಂತ ಹೇಳ್ತಾರೆ. ಕಾರ್ತಿಕ ವ್ರತ ಅನ್ನೋದೇ ಒಂದು ವ್ರತ ಇದೆ. ಒಂದು ತಿಂಗಳು ಆಚರಿಸಬೇಕಾದಂತಹ ವ್ರತ ಯಾವಾಗ ಮಾಡ್ಬೇಕು ಅಂತ ಅಂದ್ರೆ, ದಶಮಿ ದಿನ ಆರಭ್ಯ ದಶಮ್ಯಾಂತು ಸಮಾಪಯೇ, ಪೌರ್ಣಮಾಸೀಂ ಸಮಾರಭ್ಯ ಪೌರ್ಣಮಾಸ್ಯಾಂ ಸಮಾಪಯೇ. ಆಶ್ವಯುಜ ಮಾಸದ ದಶಮಿ ದಿನ ಪ್ರಾರಂಭ ಮಾಡಿ ಕಾರ್ತಿಕ ಮಾಸದ ದಶಮಿ ದಿನ ಅದರ ಪರಿಸಮಾಪ್ತಿಯನ್ನು ಮಾಡಬೇಕು. ಅಥವಾ ಆಶ್ವಯುಜ ಮಾಸದ ಹುಣ್ಣಿಮೆಯಂದು ಪ್ರಾರಂಭ ಮಾಡಿ ಕಾರ್ತಿಕ ಮಾಸದ ಹುಣ್ಣಿಮೆಯಂದು ಅದರ ಸಮಾಪ್ತಿಯನ್ನ, ಉದ್ಯಾಪನೆಯನ್ನ ಮಾಡಬೇಕು. ನಾವೇನ್ ಮಾಡೋಣ, ನಾವೆಲ್ಲ ಗಂಗಾ ನದಿ ಹತ್ರ ಇಲ್ವಲ್ಲ, ನಾವೆಲ್ಲ ನಾರ್ತ್ ಇಂಡಿಯಾದೊಳಗೆ ಆ ಒಂದು ಪುಣ್ಯ ಇದೆ, ನಾವು ದಕ್ಷಿಣ ಭಾರತದಲ್ಲಿದ್ದೀವಿ, ನಮ್ಗೆ ಇಲ್ವಲ್ಲ ಗಂಗಾ ನದಿ ಅಂತ ನಾವು ಬೇಸರ ಪಡ್ಕೋಬೇಕಾಗಿಲ್ಲ. ಗಂಗೆಗಿಂತ ಶ್ರೇಷ್ಠತಮವಾದಂತಹ ನದಿ ನಮ್ಮ ಪಕ್ಕದಲ್ಲಿದ್ದಾಳೆ ಕಾವೇರಿ. ಕಾವೇರಿ ಗಂಗೆಗಿಂತ ಶ್ರೇಷ್ಠ. ಗಂಗೆ ವಿಷ್ಣುಪಾದೋದ್ಭವಳು, ಹಾಗೆ ಮೂರು ಲೋಕದ ಪಾಪವನ್ನೂ ನಿವಾರಿಸಬಲ್ಲಳು. ಜನ ಎಲ್ಲ ತಮ್ಮ ಪಾಪ ಕಳ್ಕೊಳ್ಳೋಕೆ ಗಂಗೆಗೆ ಹೋಗಿ ಗಂಗೆಯಲ್ಲಿ ಹೋಗಿ ಸ್ನಾನ ಮಾಡಿ ಬರ್ತಾರೆ. ಅಂದ್ರೆ ಒಂದ್ಸತಿ ಪಾಪ ಮಾಡೋದು, ಅದನ್ನ ಗಂಗೆಯಲ್ಲಿ ಸ್ನಾನ ಮಾಡಿ ಹೊಸದಾಗಿ ಮಾಡಿ ಕ್ಲೀನ್ ಮಾಡ್ಕೊಂಡ್ ಬರೋದಲ್ಲ. ಒಂದು ಸತಿ ಪಾಪ ಕಳ್ಕೊಳ್ಳೋಕ್ಕಾಗಿ ನಾನು ಗಂಗಾ ಸ್ನಾನ ಮಾಡ್ಬೇಕಂತಂದ್ರೆ ಇದುವರೆಗೆ ಮಾಡಿದ ಪಾಪಗಳಿಗೆ ಪ್ರಾಯಶ್ಚಿತ್ತವನ್ನ ಪಡ್ಕೊಂಡು ಮುಂದೆಂದೂ ನಾನು ಏನು ತಪ್ಪನ್ನು ಮಾಡಲಾರೆ, ಮಾಡೋದಿಲ್ಲ ಅನ್ನೋಂತಹ ಪ್ರತಿಜ್ಞೆಯನ್ನ ಮಾಡಿ ಅದರಂತೆ ಜೀವಿಸಬೇಕು. ಈ ಗಂಗೆಯಲ್ಲಿ ಸಹಸ್ರಾರು ಜನ ಬಂದು ಸ್ನಾನ ಮಾಡ್ತಿದ್ದಾರೆ. ಒಂದ್ಸತಿ ಗಂಗೆ ಯೋಚನೆ ಆಯ್ತಂತೆ, ಅಲ್ಲ ಇಷ್ಟೊಂದು ಜನ ಬಂದು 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 ತಮ್ಮ ಪಾಪ ಎಲ್ಲ ನನ್ನಲ್ಲಿ ತೊಳ್ಕೊತಾ ಇದ್ದಾರೆ, ನನ್ನಲ್ಲಿ ಪಾಪ ರಾಶಿಯೇ ಸೇರಿಸಿ ಹೋಗ್ತಾ ಇದೆಯಲ್ಲ, ಇದರಿಂದ ನಾನು ಶುದ್ಧವಾಗೋದು ಹೇಗೆ, ಈ ಪಾಪ ರಾಶಿಯಿಂದ ನಾನು ಪಾರಾಗೋದು ಹೇಗೆ ಒಳ್ಳೆ ಸಂಶಯ ಬಂತು. ಹಾಗಾಗಿ ಕೈಲಾಸಕ್ಕೆ ಹೋಗಂತ ಗಂಗೆ ಕೈಲಾಸಕ್ಕೆ ಹೋಗಿ ಪರಶಿವನನ್ನ ಕೇಳ್ತಾಳೆ, ಸಾವಿರಾರು ಜನರು ನನ್ನ ರಾಶಿಯನ್ನ ಪಡೆಯುತ್ತಿದ್ದಾರೆ, ತಮ್ಮ ಪಾಪಗಳನ್ನ ನಿರ್ಮೂಲನ ಮಾಡ್ಕೊತಿದ್ದಾರೆ, ಆ ಬೆಟ್ಟದಂತೆ ಆಗ್ತಾ ಇರೋ ಪಾಪ ರಾಶಿಯನ್ನ ನಾನು ಹೇಗೆ ನಿರ್ಮೂಲನ ಮಾಡ್ಕೊಳ್ಳಿ? ಆಗ ಪರಶಿವ ಹೇಳ್ತಾನೆ, ನೀನು ವಿಷ್ಣು ಪಾದೋದ್ಭವಳು, ಪರಮ ಪವಿತ್ರ ನೀನು, ಆದರೂ ನಿನ್ನಲ್ಲಿ ಸೇರಿರುವಂತಹ ಪಾಪವನ್ನ ನೀನು ನಿರ್ಮೂಲನ ಮಾಡ್ಕೋಬೇಕು ಅಂದ್ರೆ ಒಂದು ದಾರಿ ಇದೆ. ನೀನು ಕಾವೇರಿ ನದಿಯನ್ನು ಹೋಗಿ ಸೇರು, ಆಗ ನಿನ್ನ ಪಾಪ ಪರಿಹಾರವಾಗುತ್ತೆ. ಅದಕ್ಕಾಗಿ ಗಂಗೆ ಪ್ರತಿ ವರ್ಷವೂ ಈ ಕಾರ್ತಿಕ ಮಾಸದಲ್ಲಿ ಕಾವೇರಿ ಹತ್ರ ಬರ್ತಾಳೆ. ತುಲಾ ಸಂಕ್ರಮಣ ಅಂದ್ರೆ ವಿಶೇಷವಾಗಿ ಕೊಡಗಿನ ಜನತೆ ಆ ತುಲಾ ಸಂಕ್ರಮಣದಂದು ಕಾವೇರಿ ನದಿಯಲ್ಲಿ ಅವರು ಸ್ನಾನ ಮಾಡಲೇಬೇಕು. ಒಂದು ತಿಂಗಳ ಕಾಲ ಅದನ್ನ ಆಚರಿಸ್ತಾರೆ. ಪ್ರತಿ ವರ್ಷ ಗಂಗೆ ಬಂದು ಕಾವೇರಿಯಲ್ಲಿ ತನ್ನ ಪಾಪವನ್ನು ಕಳ್ಕೊಂಡು ಮತ್ತೆ ತನ್ನ ಸ್ಥಾನಕ್ಕೆ ಹೋಗುವುದು. ಹಾಗಾಗಿ ಸಂಗಮ ಸ್ನಾನ, ತುಲಾ ಸ್ನಾನ ಇವೆಲ್ಲವೂ ಸಹ ಅತ್ಯಂತ ಪವಿತ್ರಕರವಾದದ್ದು. ಕಾರ್ತಿಕ ಮಾಸ ಅಂದ್ರೆ ಚಳಿಗಾಲದ ಆರಂಭ. ಚಳಿಗಾಲ ಅಂದ ತಕ್ಷಣ ನಮಗೆ ಗೊತ್ತಾಗತ್ತೆ, ಮೈಯ ಚರ್ಮ ಎಲ್ಲ ಬಿರುಕು ಬೀಳುತ್ತೆ, ಆ ಹೊಳಪು ಕಳ್ಕೊಳ್ಳುತ್ತೆ. ಹಾಗಾಗಿ ಚರ್ಮಕ್ಕೆ ಆರೈಕೆ ಬೇಕು. ಚರ್ಮಕ್ಕೆ ಆರೈಕೆ ಸಿಗೋದು ತೈಲದಿಂದ. ಈ ತೈಲ ಸ್ನಾನವನ್ನ ಮಾಡಿ ಅಂತಂದ್ರೆ ಚರ್ಮದ ರಕ್ಷಣೆಯನ್ನ ಮಾಡ್ಕೊಳ್ಳುವಂತಹ ಒಂದು ಆ ವೈಜ್ಞಾನಿಕ ದೃಷ್ಟಿ ನಮ್ಮ ಪ್ರಾಚೀನ ಮಹರ್ಷಿಗಳಿಗೆ. ಮುಂದೆ ಬರೋದೆಲ್ಲ ಚಳಿಗಾಲ, ನಿಮ್ಮ ದೇಹವನ್ನು ನೀವು ಕಾಪಾಡ್ಕೊಳ್ಳಿ, ದೇಹದ ರಕ್ಷಣೆಗೆ ಪ್ರಾಮುಖ್ಯ ಕೊಟ್ಟಿದ್ರು. ಕಾರ್ತಿಕ ಮಾಸದಲ್ಲಿ ಲಕ್ಷ್ಮಿ ಭೂಲೋಕಕ್ಕೆ ಬರ್ತಾಳಂತೆ ನೋಡಕ್ಕೆ. ಆಕೆಗೆ ಅಂಧಕಾರ ಇಷ್ಟ ಇಲ್ಲ, ಎಲ್ಲ ಬೆಳಕು ಬೆಳಕು ಬೇಕು ಆಕೆ. ಹಾಗಾಗಿ ಮನೆ ಮನೆಗಳಲ್ಲಿ ಬೆಳಕನ್ನ ಇಟ್ಟು ದೀಪಗಳನ್ನ ಹಚ್ಚಿಟ್ಟು ಆ ಲಕ್ಷ್ಮಿಯನ್ನ ಸ್ವಾಗತಿಸುವಂತಹ ಒಂದು ಕಾರ್ಯವನ್ನ ಮಾಡ್ತೀವಿ. ಅಮಾವಾಸ್ಯೆಯನ್ನ ಲಕ್ಷ್ಮೀ ಪೂಜೆ ಅಂತ ಮಾಡ್ತೀವಿ. ದೀಪಗಳನ್ನ ಬೆಳಗಿಸಿ ಲಕ್ಷ್ಮೀ ಪೂಜೆಯನ್ನ ಮಾಡೋದು. ನಮ್ಮ ವೈಭವ ಹೆಚ್ಚಾಗಿ, ನಮ್ಗೆ ಒಡವೆ ಹೆಚ್ಚಾಗಿ, ವಸ್ತ್ರ ಹೆಚ್ಚಾಗಿ ಅಂತ ಲಕ್ಷ್ಮೀ ಪೂಜೆ ಮಾಡೋದು ಜಾಸ್ತಿ ಆಗಿದೆ. ಈ ಒಂದು ಜೊತೆಗೆ ಇನ್ನೊಂದು ಅಕ್ಷಯ ತೃತೀಯ. ಚಿನ್ನ ಕೊಂಡ್ಕೋಬೇಕು. ಯಾವ ಶಾಸ್ತ್ರವೂ ಹೇಳಿಲ್ಲ, ಯಾವ ಪುರಾಣವೂ ಹೇಳಿಲ್ಲ ಚಿನ್ನ ಕೊಂಡ್ಕೋಬೇಕು. ಈಗ ಅದು ಯಾವ ವ್ಯಾಪಾರಿಗಳು ಹಬ್ಬಿಸಿರೋದು ಅಂದ್ರೆ ಚಿನ್ನದ ವ್ಯಾಪಾರಿಗಳು. ಚಿನ್ನ ಕೊಂಡ್ಕೊಂಡ್ರೆ ಒಳ್ಳೇದಾಗುತ್ತೆ, ಎಲ್ಲರೂ ಇಲ್ಲ ಚಿನ್ನ ಕೊಂಡ್ಕೊಂಡ್ರೆ ಒಳ್ಳೇದಾಗುತ್ತೆ. ಬರೀ ಚಿನ್ನ ಯಾಕೆ ನಮಗಾಗಿ ನಾವು ಮಾಡ್ಕೊಳ್ಳೋದು ಯಾವುದು ನಮ್ಗೆ ಒಳ್ಳೇದಲ್ಲ, ಮತ್ತೊಬ್ಬರಿಗಾಗಿ ಅಂತ ನಾವೇನಾದ್ರು ಮಾಡಿದ್ರೆ ಅದು ಒಳ್ಳೇದಷ್ಟೇ. ಅಕ್ಷಯ ಏನಾಗುತ್ತೆ, ನಾವು ಮಾಡುವಂತಹ ದಾನ, ಧರ್ಮ, ತಪಸ್ಸು, ಜಪ ಇವುಗಳನ್ನ ಮಾಡಿದ್ರೆ ಅದರ ಫಲ ಅಕ್ಷಯವಾಗುತ್ತೆ. ಹಾಗಾಗಿ ಅವುಗಳನ್ನ ಮಾಡಿ ಅಂತ ಇದೆ ಹೊರತು ನಮ್ಮ ಸ್ವಾರ್ಥಕ್ಕಾಗಿ, ನಮ್ಮ ಆಡಂಬರಕ್ಕಾಗಿ ಚಿನ್ನ ಕೊಂಡ್ಕೊಂಡು ಮಾಡ್ಕೊಳ್ಳಿ ಅನ್ನೋದು ಇಲ್ಲ. ಹಾಗೆ ಮತ್ತೊಂದೀಗ ಬೆಳೀತಾ ಇದೆ, ನವರಾತ್ರಿಯ ಒಂಬತ್ತು ದಿನಗಳು ಒಂಬತ್ತು ಬಣ್ಣದ ಸೀರೆಗಳನ್ನ ಉಟ್ಕೊಳ್ಬೇಕು. ಇದೊಂದು ಪ್ರಚಾರ ಮಾಡ್ತಾ ಇದೆ. ಅದು ಸೋಷಿಯಲ್ ಸೋಷಿಯಲ್ ಮೀಡಿಯಾದಲ್ಲಿ ಹಬ್ಬಿ ಬಂತು, ಒಂಬತ್ತು ಬಣ್ಣದ ಸೀರೆಯನ್ನ ಉಟ್ಕೋಬೇಕು, ನಮ್ಮ ಹತ್ರ ಇದೆಯೋ ಇಲ್ವೋ ಕಾಡಿ ಬೇಡಿ ಅದು ಆ ಸೀರೆ ತಗೋಬೇಕು. ಯಾವ ಶಾಸ್ತ್ರವೂ ಹೇಳಿಲ್ಲ ಒಂಬತ್ತು ಬಣ್ಣದ ಸೀರೆ. ನವರಾತ್ರಿಯ ಒಂಬತ್ತು ದಿನ ದೇವಿಯನ್ನ ಭಕ್ತಿಯಿಂದ ಆರಾಧಿಸು ಅಂತಷ್ಟೇ ಹೇಳಿದ್ರು. ಸಾಕು, ಈ ವರ್ಷದಲ್ಲಿ ಹತ್ತು ದಿನ ಬೇರೆ ಬಂದ್ಬಿಡ್ತು, ಒಂಬತ್ತು ಸೀರೆ ಎಲ್ಲ ಹತ್ತನೇ ಸೀರೆ ಬೇರೆ ಬೇರೆ. ಇವೆಲ್ಲ ಮನುಷ್ಯ ತನ್ನ ಸ್ವಾರ್ಥಕ್ಕಾಗಿ ಮಾಡ್ಕೋತಾ ಇರೋದು. ಬಲಿ ಚಕ್ರವರ್ತಿಯ ಸ್ವಾಗತಕ್ಕಾಗಿ ಅಂತ ಮನೆ ಮನೆಗಳಲ್ಲಿ ದೀಪವನ್ನು ಹಚ್ಚಿಟ್ರು. ಇದರ ಒಂದು ಹಿನ್ನೆಲೆ ಏನಂದ್ರೆ, ಇವತ್ತಿನ ಪರಿಸ್ಥಿತಿ ಅಲ್ಲ, ಅಂದಿನ ಪರಿಸ್ಥಿತಿ ಜ್ಞಾಪಿಸ್ಕೊಳ್ಳೋಣ. ಯಾವುದೇ ಸೌಕರ್ಯಗಳಿರ್ಲಿಲ್ಲ, ಬೇಗ ಕತ್ಲಾಗತ್ತೆ ಈ ವಾತಾವರಣದಲ್ಲಿ, ತುಂಬಾ ಬೇಗ ಕತ್ಲಾಗತ್ತೆ, ಆರು ಗಂಟೆ ಆದ್ರೆ ತುಂಬಾ ಕತ್ಲಾಗುತ್ತೆ. ಹಾಗಾಗಿ ಜನಸಂಚಾರಕ್ಕೆ ತೊಂದರೆ ಆಗ್ತದೆ. ಅವ್ರ ಕೆಲಸ ಕಾರ್ಯಗಳಿಗೆ ಹೊಲಗದ್ದೆಗಳಿಗೆ ಹೋಗಿರ್ತಾರೆ, ವಾಪಸ್ ಮನೆಗೆ ಬರೋಕೆ ಕತ್ಲಾಗುತ್ತೆ. ಊರಿಂದ ಊರಿಗೆ ಸಂಚಾರ ಮಾಡ್ಬೇಕು, ಕತ್ಲಾಗಿ ಹೋಗುತ್ತೆ. ಕತ್ಲಾದ್ಮೇಲೆ ಹಾವು, ಹುಲಿ, ಹುಳ ಹುಪ್ಪಟೆಗಳು, ಪ್ರಾಣಿಗಳು ದಾರಿ ತಪ್ಪಿಸ್ಕೋಬಹುದು ಮನುಷ್ಯರು. ಹೀಗೆಲ್ಲ ಆದಾಗ ಮನೆ ಮನೆ ಮುಂದೆ ದೀಪಗಳನ್ನು ಇಟ್ಟರೆ ಜನಕ್ಕೆ ಬೆಳಕು ಸಿಗತ್ತೆ. ದೀಪದ ಬೆಳಕಿಟ್ರೆ ಆ ಚಿಕ್ಕ ಚಿಕ್ಕ ಮೃಗ, ಕಾಡು ಮೃಗಗಳೆಲ್ಲ ಹತ್ರ ಬರೋದಿಲ್ಲ. ಆಗ ಜನಸಂಚಾರಕ್ಕೆ ಸುಲಭವಾಗಿ. ಜೊತೆಗೆ ಚಳಿಗಾಲ, ಚಳಿ ವಾತಾವರಣದಲ್ಲೆಲ್ಲ ಚಳಿ ತುಂಬಿದೆ, ಎಲ್ಲ ಕಡೆ ಮಣ್ಣಿನ ಹಣತೆಗಳನ್ನ ಹಚ್ಚಿಟ್ರೆ ವಾತಾವರಣ ಸ್ವಲ್ಪ ಶಾಖ ಬರುತ್ತೆ. ಆ ಶಾಖ ಜನಗಳಿಗೂ ಜಾನುವಾರುಗಳಿಗೂ ತಡ್ಕೊಳ್ಳೋಕೆ ಆಗತ್ತೆ. ಹಾಗಾಗಿ ಮನೆಗಳ ಮುಂದೆ ದೀಪವನ್ನು ಹಚ್ಚಿ ಆಕಾಶಬುಟ್ಟಿಗಳನ್ನ ಇಡ್ತಾರೆ. ಎಲ್ಲೋ ಸಂಚಾರ ಮಾಡ್ಕೊಂಡು ಬರ್ತಾರೆ, ದಾರಿ ತಪ್ಪಿ ಹೋಗ್ತಾರೆ, ಕಾಡಿಂದ ಅಲ್ಲಿಗೆ ಹೋಗ್ಬೇಕಾಗ್ತಿತ್ತು. ಎಲ್ಲಿ ಹೋಗೋದು ಕತ್ಲೆ ಆಗೋದ್ಮೇಲೆ ಆಶ್ರಯಕ್ಕಾದ್ರೆ ಯಾವ್ದಾದ್ರು ಒಂದು ಮನೆ ಹತ್ರ ಹೋಗ್ಬೇಕಲ್ಲ. ದೂರದಲ್ಲೆಲ್ಲ ಆಕಾಶಬುಟ್ಟಿ ಕಾಣುತ್ತೆ, ಓ ಅಲ್ಲಿ ಒಂದ್ ಮನೆ ಇದೆ, ನಮ್ಮವ್ರ ಮನೆನೇ ಆಗ್ಬೇಕಾಗಿಲ್ಲ, ಯಾವ್ದೋ ಒಂದು ಮನುಷ್ಯರ ಮನೆ ಸಿಕ್ತು ಅಂದ್ರೆ ಆಶ್ರಯ ಸಿಕ್ತು, ನನ್ನ ಅಪಾಯದಿಂದ ಪಾರಾಗಬಲ್ಲೆ. ಹಾಗಾಗಿ ಆಕಾಶಬುಟ್ಟಿ ಆಕಾಶದಲ್ಲಿ ತೇಲಾಡ್ತಾ ಇರುವಾಗ ಜನಗಳಿಗೆ ಓ ಈ ದಿಕ್ಕಿನ ಕಡೆ ನಾನು ಹೋಗಬಹುದು, ಅಲ್ಲಿ ಹೋದ್ರೆ ನನಗೆ ಸುರಕ್ಷತೆ ಸಿಗತ್ತೆ ಅನ್ನೋ ಭಾವ ಮಾಡ್ತಾ ಇತ್ತು. ಹಾಗಾಗಿ ಆಕಾಶಬುಟ್ಟಿಗಳನ್ನ ಹಾರಿಸ್ತಾ ಇದ್ರು, ಪಟಾಕಿ ಹಚ್ತಾ ಇದ್ರು. ಇವತ್ತು ಪಟಾಕಿ ಹಚ್ಚೋದೇ ಇಲ್ಲ, ಪರಿಸರ ಮಾಲಿನ್ಯ. ಪಟಾಕಿಗಳನ್ನ ಈ ಸಮಯದಲ್ಲಿ ಮಾತ್ರ ಹಚ್ತಾ ಇದ್ರು. ದೀಪಾವಳಿ ಇಷ್ಟ ಬಂದಾಗೆಲ್ಲ ಹಚ್ತಾ ಇರ್ಲಿಲ್ಲ. ಯಾವುದೋ ರಾಜಕೀಯ ಕಾರಣಕ್ಕಾಗಿ ಕ್ರಿಕೆಟ್ ಅಲ್ಲಿ ಗೆದ್ರು ಅಂತ ಇಷ್ಟ ಬಂದಾಗೆಲ್ಲ ಹಗಲೊತ್ತಲ್ಲಿ ಪಟಾಕಿ ಹಚ್ತಾ ಇರ್ಲಿಲ್ಲ. ರಾತ್ರಿಯಲ್ಲಿ ಮಾತ್ರ, ಕಾರ್ತಿಕ ಮಾಸದಲ್ಲಿ ಮಾತ್ರ. ಆ ಪಟಾಕಿ ಹಚ್ಚೋದ್ರಿಂದ ದಟ್ಟವಾದ ಹೊಗೆ ಬರುತ್ತೆ. ದಟ್ಟವಾದ ಹೊಗೆ ಬಂದಾಗ ಕ್ರಿಮಿಕೀಟಗಳ ನಾಶವಾಗುತ್ತೆ. ಈ ಕಾಲದಲ್ಲಿ ಸಾಂಕ್ರಾಮಿಕ ರೋಗಗಳು ಹರಡೋದು ಜಾಸ್ತಿ. ಆ ಸಾಂಕ್ರಾಮಿಕ ರೋಗಗಳನ್ನ ಹರಡುವಂತಹ ಸಣ್ಣ ಸಣ್ಣ ಕ್ರಿಮಿಗಳನ್ನ ನಾಶ ಮಾಡೋದಕ್ಕಾಗಿ ದಟ್ಟ ಹೊಗೆ ಪಟಾಕಿಯನ್ನ ಹಚ್ಚೋದು. ಇವಾಗ ಏನೇ ಮಾಡಿದ್ರು ನಮ್ಮ ಪ್ರಾಚೀನರು ಎಷ್ಟು ಪ್ರಬುದ್ಧತೆಯಿಂದ ಯೋಚಿಸ್ತಾ ಇದ್ರು. ಇಡೀ ಸಮಾಜಕ್ಕೆ ಏನು ಒಳಿತಾಗುತ್ತೆ ಅದನ್ನ ಮಾತ್ರ ಯೋಚಿಸ್ತಾ ಇದ್ರು, ಅದನ್ನ ಮಾತ್ರ ಆಚರಣೆಯನ್ನ ಮಾಡ್ತಾ ಇದ್ರು. ಹಾಗಾಗಿ ಈ ಒಂದು ಆಚರಣೆಗಳು ದೀಪಾವಳಿ ಅಂದ ತಕ್ಷಣ ದೀಪಾನ ಆವಳಿ, ದೀಪಾವಳಿ, ದೀಪಗಳ ಸಾಲು. ಇವತ್ತು ನಾವು ದೀಪಾವಳಿ ಅಂತ ನಾಲ್ಕು ಅಕ್ಷರ ಹೇಳೋದಕ್ಕೂ ಜಿಪುಣತನ ಮಾಡ್ತೀವಿ. ದಿವಾಳಿ, ಹ್ಯಾಪಿ ದಿವಾಳಿ, ಎಲ್ಲೆಲ್ಲೋ ಸಂದೇಶಗಳನ್ನ ಕಳಿಸ್ತೀವಿ. ದಿವಾಳಿ ಅಂದ್ರೆ ಅರ್ಥ ಏನು? ದೀಪಾವಳಿಗೆ ಇರುವ ಅರ್ಥ ದಿವಾಳಿಗೆ ಎಲ್ಲಿದೆ? ದಿವಾಳಿ ಅರ್ಥ ಗೊತ್ತಿದೆ ಅಂತ ಪಾಪರಾಗಿ ಹೋಗೋದು. ದೀಪಾವಳಿ ನಾಲ್ಕು ಅಕ್ಷರಗಳನ್ನ ಸ್ಪಷ್ಟವಾಗಿ ಹೇಳಿದ್ರೆ ಎಷ್ಟು ಅರ್ಥಬದ್ಧವಾಗಿದೆ ಆ ಪದ. ಇವತ್ತು ನಾವೇನ್ ಮಾಡ್ತೀವಿ? ನೆಲ್ಲಿಯ ಒಂದು ಕೊನೆಯನ್ನ ಕತ್ತರಿಸಿ ತಂದು ಪೂಜೆ ಮಾಡ್ತೀವಿ. ಎಲ್ರಿಗೂ ಅದು ಕಾಯಿಗಳು ಬೇರೆ ಇರ್ಬೇಕು. ಮಾರಕ್ಕೆ ಇಟ್ಕೊಂಡಿರ್ತಾರೆ, ನಮಗೆ ತುಂಬಾ ಕಾಯಿ ರೋಗಗಳು ಇಟ್ಕೊಂಡು.
ಅದನ್ನ ತಂದು ಇಡ್ತೀವಿ, ಪೂಜೆ ಮಾಡ್ತೀವಿ, ಮಾರನೇ ದಿನ. ಇದು ಹೇಗೆ ಅಂತಂದ್ರೆ, ನಮ್ಮನ್ನ ತುಂಬಾ ಚೆನ್ನಾಗಿ ಅಲಂಕಾರ ಮಾಡ್ಬಿಟ್ಟು ಕೈ ಕಾಲು ಒಂದೊಂದನ್ನೇ ಕತ್ತರಿಸಿ ಕತ್ತರಿಸಿ ಬಿಸಾಕಿ ನಿನಗೆ ನಾನು ಪೂಜೆ ಮಾಡ್ತೀನಿ ಅಂದ್ರೆ ನಾವು ಅದನ್ನ ಸ್ವೀಕರಿಸಕ್ ಸಾಧ್ಯ? ಎಷ್ಟು ನಮ್ಗೆ ವೇದನೆ ಆಗತ್ತೋ ಆ ಮರಕ್ಕೂ ಅಷ್ಟೇ ವೇದನೆ ಆಗುತ್ತೆ. ನಮ್ಮ ಪ್ರಾಚೀನ ಹೇಳಿರೋದು, ನೆಲ್ಲಿಯ ಕಡಿದ ಕೊಂಬೆ ಪೂಜೆ ಮಾಡಿ ಅಂತ ಹೇಳಿಲ್ಲ, ನೆಲ್ಲಿಯ ಮರಕ್ಕೆ ಪೂಜೆ ಮಾಡಿ, ನೆಲ್ಲಿಯ ಗಿಡಕ್ಕೆ ಪೂಜೆ ಮಾಡಿ ಅಂತ ಹೇಳಿ. ಹಾಗಾಗಿ ಮನೆ ಮನೆಗಳಲ್ಲಿ ನಾವು ಈಗ ಏನ್ ಮಾಡೋದು ಅಂದ್ರೆ, ಎಲ್ಲಿ ನೆಲ್ಲಿ ಗಿಡ ಇದೆಯೋ ಅಲ್ಲಿ ಹೋಗಿ ನಾವು ಪೂಜೆ ಮಾಡ್ಬೋದು. ನೆಲ್ಲಿಯನ್ನ ಕಡಿದು ಅದನ್ನ ಹಾಳು ಮಾಡೋದ್ರ ಬದಲು ನೆಲ್ಲಿಯ ಗಿಡ ಇರೋ ಕಡೆ ಹೋಗಿ ಸೌಕರ್ಯ ಸಿಗತ್ತೆ. ಹುಡುಕಿದ್ರೆ, ಮನಸ್ಸಿದ್ರೆ ಎಲ್ಲ ಒಂದ್ ಕಡೆ ಸಿಕ್ಕತ್ತೆ, ಖಂಡಿತ ಸಿಗತ್ತೆ. ಅಲ್ಲಿ ಹೋಗಿ ನಾವು ಪೂಜೆಯನ್ನ ಮಾಡಬಹುದು. ನೆಲ್ಲಿಯ ವೃಕ್ಷ. ಕಾರ್ತಿಕ ಮಾಸದ ಕಡೆಯ ಮೂರು ದಿನ ಅಂದ್ರೆ ತ್ರಯೋದಶಿ, ಚತುರ್ದಶಿ, ಹುಣ್ಣಿಮೆ, ಈ ಮೂರು ದಿನ ಇನ್ನಷ್ಟು ವಿಶೇಷ ಆಗುವಂತ ಇದಕ್ಕೆ ಅಂಶಿ ಪುಷ್ಕರಣಿ ಅಂತ ಹೆಸರು. ಈ ಮೂರು ದಿವಸದಲ್ಲಿ ಏನಾದ್ರು ನಾವು ವ್ರತ, ನೇಮ ನಿಷ್ಠೆಗಳಿಂದ ಪೂಜೆ, ಆರಾಧನೆ ಇವುಗಳನ್ನ ಮಾಡಿದ್ರೆ ನಮ್ಮೆಲ್ಲ ಪಾಪಗಳು ಇದರಿಂದ ನಿವಾರಣೆ ಆಗುತ್ತೆ. ಈ ಕಾರ್ತಿಕ ಮಾಸದ ಮಹಿಮೆಯನ್ನ ಕೇಳೋರು ಹೇಳೋರು ಸಹ ಸಮಸ್ತ ದಾರಿದ್ರ್ಯ ನಿವಾರಣೆ ಅಂತ ಪುರಾಣಗಳು. ಇದನ್ನ ಕೇಳಿಬಿಟ್ರೆ ಆಗತ್ತಾ? ಈ ಮಾಸ ನಾವು ಪೂಜೆ ಮಾಡಿಬಿಟ್ರೆ ಆಗತ್ತಾ? ಮನುಷ್ಯನನ್ನ ಸರಿ ಮಾರ್ಗಕ್ಕೆ ತರೋದಕ್ಕಾಗಿ ಪುರಾಣಗಳು ಒಂದು ತತ್ವವನ್ನ ಒಳಗಿಟ್ಟು ಕಥೆಯ ಒಂದು ಆವರಣವನ್ನ ಹೊಂದಿವೆ. ಕಥೆಗಷ್ಟೇ ನಾವು ಸೀಮಿತರಾಗೋದಲ್ಲ, ನಾವು ಒಳ್ಳೆ ಕೆಲಸ ಮಾಡಿ ಒಳಗಿರೋ ತತ್ವ, ಒಳಗಿರೋ ಪುರಾಣ ಏನಿದೆ, ಧರ್ಮ ಪ್ರವರ್ತಕರಾಗಿ ಧರ್ಮ ಮಾರ್ಗದಲ್ಲಿ ಮುನ್ನಡೆ. ಯಾವಾಗ? ಸದಾಕಾಲ. ಸದಾಕಾಲ ಮಾಡ್ಬೇಕಾದ್ರೆ ನಮ್ಗೆ ಆಗಾಗ ನಮ್ಮ ಮರುವು ಜಾಸ್ತಿ, ಮರ್ತೋಗುತ್ತೆ. ಯಾವಾಗಲೂ ಕೇಳಿರ್ತೀವಿ, ಮರ್ತೋಗುತ್ತೆ. ಮಧ್ಯೆ ಮಧ್ಯೆ ನಮಗೆ ಚಾಟಿ ಇಟ್ಕೊಂಡು ಎಚ್ಚರಿಸ್ತಾ ಇರ್ಬೇಕು, ಜಾಗ್ರತೆ ಜಾಗ್ರತೆ ಅಂತ. ಆಗಷ್ಟೇ ನಾವು ದಾರಿಗೆ ಹೋಗ್ತೀವಿ. ಹಾಗಾಗಿ ಒಂದೊಂದು ಈ ಮಾಸದಲ್ಲಿ ಇದನ್ನ ಮಾಡಿ, ಈ ಮಾಸದಲ್ಲಿ ಹೀಗೆ ಮಾಡಿ, ಇದರಿಂದ ನಿಮಗೆ ಒಳ್ಳೇದಾಗತ್ತೆ. ಸ್ವರ್ಗ ನರಕಗಳ ಕಲ್ಪನೆ ಹೀಗಾಗಿ ನಾವು ಒಳ್ಳೇದನ್ನು ಮಾಡಿದ್ರೆ ಒಳ್ಳೆ ಫಲ ನಮಗೆ ಸಿಗುತ್ತೆ.
ಸಿದ್ಧಸುರಾಸುರವಂದಿತಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಕಮಹಾಮಣಿಭೂಷಿತಲಿಂಗಂ ಫಣಿಪಟಿವೇಷ್ಟಿತಶೋಭಿತಲಿಂಗಂ ದಕ್ಷಸುಯಜ್ಞವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ.
कुमचन्दनलेपितलिङ्गं पङ्कजहारसुशोभितलिङ्गं सञ्चितपापविनाशकलिङ्गं तत्प्रणमामि सदा शिवलिङ्गम्। अष्टदलोपरिवेष्टितलिङ्गं सर्वसमुद्भवकारणलिङ्गम् अष्टदरिद्रविनाशकलिङ्गं तत्प्रणमामि सदा शिवलिङ्गम्। अष्टकमिदं पुण्यं यः पठेत् शिवसन्निधौ शिवलोकमवाप्नोति शिवेन सह मोदते।
Hari Om Hari Om. Brahma Vishnu Maheshwara Tu, Brahma Vishnu Maheshwara Tu, Vishwarupa Shri Krishna Tu, Brahma Vishnu Maheshwara Tu, Vishwarupa Shri Krishna Tu, Sachidananda Swarupa Tu, Premamayi Karunamayi Tu, Sachidananda Swarupa Tu, Premamayi Karunamayi Tu, Premamayi Karunamayi Tu. Hari Om Namo Narayana, Hari Om Namo Narayana, Hari Om, Hari Om, Hari Om, Hari Om.
ದುಷ್ಟ ಸಂಹಾರ ಗೋವಿಂದ ಗೋವಿಂದ, ವಜ್ರಮುಕುಟಧರ ಗೋವಿಂದ, ವರಾಹಮೂರ್ತಿ ಗೋವಿಂದ, ಗೋಪೀಜನಲೋಲ ಗೋವಿಂದ, ಗೋವರ್ಧನೋದ್ಧಾರ ಗೋವಿಂದ, ದಶರಥ ನಂದನ ಗೋವಿಂದ, ದಶಮುಖ ಮರ್ದನ ಗೋವಿಂದ, ಪಕ್ಷಿವಾಹನ ಗೋವಿಂದ, ಗೋವಿಂದ ಧರ್ಮ ಸಂಸ್ಥಾಪಕ ಗೋವಿಂದ, ಅನಾಥ ರಕ್ಷಕ ಗೋವಿಂದ, ಆಪದ್ಬಾಂಧವ ಗೋವಿಂದ, ಶರಣಾಗತ ವತ್ಸಲ ಗೋವಿಂದ, ಕರುಣಾಸಾಗರ ಗೋವಿಂದ, ಪಾಪ ವಿನಾಶಕ ಗೋವಿಂದ, ಪಾಹಿ ಮುರಾರೇ ಗೋವಿಂದ, ಶ್ರೀಮುದ್ರಾಂಕಿತ ಗೋವಿಂದ, ಶ್ರೀವತ್ಸಾಂಕಿತ ಗೋವಿಂದ.
ಓಂ ನಮಃ ಶಿವಾಯ.
ಶ್ರೀಮತಿಯವರು ಒಂದು ಕಾರ್ತಿಕ ಮಾಸದ ಒಂದು ವೈವಿಧ್ಯತೆಯನ್ನು ಹೇಳಿದರು. ಹೇಗೆ ನಮ್ಮ ಜೀವನದಲ್ಲಿ ಈ ದಿನವನ್ನು ಆಚರಿಸಬೇಕು, ಅದರಿಂದ ಯಾವ ಯಾವ ನಮ್ಮ ಉದ್ದೇಶಗಳು ಸಫಲವಾಗತ್ತೆ, ನಾವು ಹೇಗೆ ನಮ್ಮನ್ನ ಆ ದೈವದ ಕಡೆಗೆ ತೆಗೆದುಕೊಂಡು ಹೋಗ್ಬೋದು, ನಮ್ಮ ಮನಸ್ಸನ್ನ ಯಾವ ರೀತಿ ಒಳ್ಳೆಯ ರೀತಿಯಲ್ಲಿ ಇಟ್ಟುಕೊಂಡು ಆ ದೈವದ ವಿಚಾರಗಳನ್ನ ಆಗಾಗ ಮೆಲುಕು ಹಾಕ್ತಾ ಅವನ ಒಂದು ಉದ್ದೇಶಗಳೇನಿದೆ ಅದನ್ನು ನಾವು ರೂಢಿಸಿಕೊಂಡು ನಮ್ಮ ಜೀವನದಲ್ಲಿ ನಮ್ಮ ಜೀವನವನ್ನು ಮಹತ್ತರವಾದಂಥ ಒಂದು ಮಟ್ಟದಲ್ಲಿ ತೆಗೆದುಕೊಂಡು ಹೋಗೋಕ್ಕಾಗತ್ತಾ ಎಂಬ ಒಂದು ವಿಚಾರವನ್ನು ನಾವು ಯೋಚನೆ ಮಾಡುವಂಥ ಒಂದು ಮನಸ್ಸನ್ನು ಶ್ರೀಮತಿ ಶ್ರೀಮತಿಯವರು ಇಂದು ನಮಗೆ ಕೊಟ್ಟರು. ಇದು ಬಹಳ ವಿಚಾರಪೂರ್ಣವಾದಂತಹ ವಿಚಾರವಾಗಿದ್ದು, ವಿಚಾರವನ್ನು ಇಂದು ನಮಗೆಲ್ಲ ಕಣ್ಣು ತೆರೆಸ್ತು. ಇದನ್ನು ಆ ಹುಡುಗಿ ಇನ್ನು ಚಿಕ್ಕವರಾದರೂ ಅವಳ ಕೀರ್ತಿ ಎಷ್ಟಿದೆ ಅನ್ನೋದು ಗೊತ್ತಾಯಿತು. ದೇವರು ಅವಳಿಗೆ ಸದಾ ಚೆನ್ನಾಗಿಟ್ಟು ಇನ್ನೂ ಮಾದರಿಯನ್ನು ಕೊಡಲಿ ಅಂತ ಹೇಳಿ ದೇವರನ್ನ ಕೇಳ್ಕೊತಾ ನಾ ಎರಡು ಮಾತು ಹೇಳೋಕ್ಕೆ ಇಷ್ಟಪಟ್ಟಿದ್ದೀನಿ.